ಇಲ್ಲಿಂದ ಅಬ್ರಾಡ್ಗೆ ಹೋಗಿ ಸೆಟ್ಲ್ ಆಗಿರ್ತಾರೆ. ನ್ಯಾಯಯುತವಾಗಿ ಅವ್ರಿಗೆ ಈ ಒಂದು ಜಾಗ ಸೇರ್ಬೇಕಾಗತ್ತೆ. ವೈರಿಗಳಿಂದ, ದಾಯಾದಿಗಳಿಂದ ತೊಂದರೆ ಆಗ್ತಾನೆ ಇರುತ್ತೆ. ಯಾವ ಒಂದು ಪ್ರಯೋಗ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗ್ಬೋದು?
ಜಾಗದ ಮೇಲೆ ಏನಾದರೂ ಚೌಡಿ ಪ್ರಯೋಗ ಹಾಕಿ ಮಾಡಿಸಿದ್ರೆ ಆ ಜಾಗ ಸರ್ವನಾಶ ಆಗಿ ಹೋಗುತ್ತೆ.
ಈ ಒಂದು ರಿಯಲ್ ಎಸ್ಟೇಟ್ ಸಮಸ್ಯೆಗಳಿಗೆ ತಂತ್ರ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
100% ಮಾಡುತ್ತೆ. ಮುಂಚೆ ರಾಜ ಮಹಾರಾಜರೆಲ್ಲ ಇರಿದ್ರು, ಅವ್ರಿಗೆ ಕ್ಷೇತ್ರ ವಶ ಮಾಡ್ಕೊಬೇಕಾಗಿತ್ತು. ಆಗೇನು ಮಾಡ್ತಿದ್ರು ಅವರು?
ಯಾರಾದರೂ ನಿಮಗೆ ಸಮಸ್ಯೆ ಎದುರಿಸ್ತಿದ್ದರೆ ನಿಮ್ಮನ್ನು ಹೇಗೆ ಸಂಪರ್ಕಿಸ್ಬೋದು?
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಅವರು. ಕೆಲವೊಂದು ವಿಧಿವಿಧಾನಗಳ ಮೂಲಕ ಪ್ರಶ್ನೆಗಳನ್ನು ಹಾಕಿ ಅವ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಮೊದಲು ನೋಡಿ ಅದಕ್ಕೆ ಏನು ಬೇಕು ಪದ್ಧತಿಯ ಮೂಲಕ, ಪೂಜಾ ಪದ್ಧತಿಗಳ ಮೂಲಕ ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು.
ಇವತ್ತಿನ ಟಾಪಿಕ್ ಬಂದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್. Because ಭಾರತೀಯರು ನಮ್ಮ NRIs ಅಂತ ಕರಿತೀವಿ. NRIಸು ಇಲ್ಲಿಂದ ಹೋಗಿ ಅಬ್ರಾಡಲ್ಲಿ ಜರ್ಮನಿ ಇರ್ಬೋದು, ಅಮೇರಿಕಾ ಇರ್ಬೋದು, ಆಸ್ಟ್ರೇಲಿಯಾ, ನ್ಯೂಜಿಲೆಂಡು, ಕೆನಡಾ ಎಲ್ಲೆಲ್ಲೋ ಹೋಗಿ ಸೆಟ್ಲಾಗಿರ್ತಾರೆ. ಬಟ್ ಇಲ್ಲಿ ಅವರ ಪಿತ್ರಾರ್ಜಿತನೋ ಇಲ್ಲ ಸ್ವಯಾರ್ಜಿತನೋ ಆಸ್ತಿ ಇರತ್ತಲ್ಲ ಭಾರತದಲ್ಲಿ, ಆ ಒಂದು ಆಸ್ತಿ ಬಗ್ಗೆ ತುಂಬ ಕೋರ್ಟ್ ಕಲಹಗಳು ಅಥವಾ ದಾಯಾದಿ ಕಲಹಗಳು ಅಥವಾ ಲಿಟಿಗೇಷನ್ಗಳು, ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ತುಂಬಾ ತೊಂದರೆನ ಅನುಭವಿಸ್ತಾ ಇರ್ತಾರೆ. ಇಲ್ಲಿಂದ ಭಾರತದಿಂದ ಹೊರದೇಶಕ್ಕೆ ಹೋಗಿ ಅಲ್ಲಿ ಜೀವನ ಕಟ್ಕೊಂಡ್ರು ಇಲ್ಲಿರೋ ಆಸ್ತಿಯಿಂದಾಗಿ ಅವ್ರು ಅಲ್ಲಿ ಎಷ್ಟೇ ಚೆನ್ನಾಗಿದ್ರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ, ಯಾವತ್ತೇ ಆಗಲಿ ನಮ್ಮ ಒಂದು ತಾಯ್ನಾಡು, ನಮ್ಮ ಒಂದು ಸ್ಥಾನ, ನಮ್ಮ ಒಂದು ಆಸ್ತಿ ಅಂತ ಅನ್ನೋದು ಸ್ಪೆಷಲೇ ಆಗಿರುತ್ತೆ. ನಾವು ದುಡಿದು ಸಾಕಷ್ಟು ಆಸ್ತಿಗಳನ್ನ ಎಲ್ಲೆಲ್ಲ ತೊಗೊಬೋದು. ಬಟ್ ಪಿತ್ರಾರ್ಜಿತ ಅಥವಾ ಸ್ವಯಾರ್ಜಿತ, ಇಲ್ಲಿ ಮಾಡಿರುವಂತಹ ಸ್ವಯಾರ್ಜಿತ ಆಸ್ತಿ ಅಂತ ಅಂದರೆ ಎಲ್ಲರಿಗೂ ಅದೊಂದು ಎಮೋಷನಲ್ ಕನೆಕ್ಟ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋಲಿ ನಾವು ಯಾರ್ಯಾರು ಈ ಒಂದು ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂಗೆ ಅಥವಾ ಅವರ ಒಂದು ಆಸ್ತಿಗೆ ಸಂಬಂಧಪಟ್ಟಂಗೆ ತೊಂದರೆನ ಅನುಭವಿಸ್ತಾ ಇದ್ದಾರೋ, ಯಾರು ಅಬ್ರಾಡಲ್ಲಿರುವಂಥ ಭಾರತೀಯರು, ಅವ್ರಿಗೆ ಈ ಒಂದು ವಿಡಿಯೋನ ನಾವು ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಆ ಒಂದು ಸಮಸ್ಯೆಗಳಿಗೆ ಏನೇನು ಪರಿಹಾರಗಳಿದೆ, ಏನೇನು ಪರಿಹಾರಗಳನ್ನ ನಾವು ಮಾಡ್ಕೋಬೋದು. ಅದ್ರ ಜೊತೆಗೇನೆ ಸಾಕಷ್ಟು ಜನ ಹೇಳ್ತಾರೆ, ಏ ಇಲ್ಲಪ್ಪ, ಇಂಡಿಯಾಲಿ ಪೂಜೆ ಮಾಡಿದ್ರೆ ಏನೋ ಸಾಗರ ದಾಟಿ ಅಥವಾ ಸಮುದ್ರ ದಾಟಿ ಹೋದರೆ ಅದು ಕೆಲಸ ಮಾಡಲ್ಲ ಅಂತಲೂ ಸುಮಾರು ಜನ ಅಂತಾರೆ. ಅದು ನಿಜಾನ ಸುಳ್ಳ ಇದೆ ಎಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ ಗಜೇಂದ್ರ ಜೋಶಿ ಅವರು ಇದ್ದಾರೆ. ನಮಸ್ತೆ ಗುರುಗಳೇ.
ನಮಸ್ಕಾರ, ನಮಸ್ಕಾರ.
ಗುರುಗಳೇ, ಮೊದಲನೇ ಪ್ರಶ್ನೆ, ಇಂಡಿಯಾಲಿ ಏನಾದರೂ ಪ್ರಯೋಗ ಮಾಡಿದ್ರೆ ಅಮೇರಿಕದಲ್ಲಿ ಕೆಲಸ ಮಾಡುತ್ತಾ?
ಟೋಟಲಾಗಿ ತಂತ್ರಶಾಸ್ತ್ರದಲ್ಲಿ ನಾವು ನೋಡಿದಾಗ 14 ಭೂಮಂಡಲಗಳು ಅಂತಿರುತ್ತೆ. ಅಂಡ, ಪಿಂಡ, ಬ್ರಹ್ಮಾಂಡ, ಈ ಮೂರು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರೋ. ಇದಕ್ಕೆ ಮೂರಕ್ಕೂ ಅಧಿಪತಿ ಅಂತ ಹೇಳಿದ್ರೆ ಪರಮೇಶ್ವರ. ಬ್ರಹ್ಮಾಂಡಕ್ಕೆಲ್ಲ ಅಧಿಪತಿ ತಾಯಿ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಫಸ್ಟ್ ಆಫ್ ಆಲು ನೀವೆಲ್ಲೇ ಕುಂತು ಪೂಜೆ ಮಾಡಿ, ಪಂಚಭೂತಗಳು ಒಂದೇ, ಅಲ್ಲ? ಎಲ್ಲೇ ಪೂಜೆ ಮಾಡಿದ್ರು ಕೂಡ, ಹೇಗೆ ಮಾಡಿದ್ರು ಕೂಡ ಹಾಗೆ ಆಗುತ್ತೆ. ಆಯಿತಾ? ಇಲ್ಲಿದ್ದರೂ ಸರಿ, ಅಬ್ರಾಡಲ್ಲಿದ್ದರೂ ಸರಿ, ಪಕ್ಕದ ಮನೇಲಿದ್ದರೂ ಸರಿ, ಎಲ್ಲ ಯಾವ ಊರಲ್ಲಿದ್ದರೂ ಸರಿ, ಒಂದು ಪೂಜೆ ಪುನಸ್ಕಾರ ವಿಚಾರಗಳು ಅಂತ ಬಂದಾಗ ಅಗ್ನಿದೇವನ ಮೂಲಕನೇ ಆಹುತಿ ಕೊಡಬೇಕು. ಈಗ ದೈವಕ್ಕೆ ಶಾಂತಿ ಮಾಡಬೇಕು ಅಂದರೆ ಹೇಗೆ? ಅಗ್ನಿದೇವನ ಮೂಲಕನೇ ದೈವಕ್ಕೆ ಶಾಂತಿ ಮಾಡಬೇಕಲ್ವಾ? ಪೂರ್ಣಾಹುತಿ ಕೊಡೋದೆ ಅಂತ ಕೇಳಿ ಅಗ್ನಿಗೆ.
ಅಗ್ನಿಗೆ, ಹೌದು.
ಆಯಿತಾ? ದೇವರಿಗೆ ಸಮರ್ಪಣೆ ಮಾಡೋದು ಆಗಲೇ ಅಲ್ವಾ?
ಗುರುಗಳೇ, ಈಗ ಇಲ್ಲಿಂದ ಅಬ್ರಾಡ್ಗೆ ಹೋಗಿ ಸೆಟ್ಲ್ ಆಗಿರ್ತಾರೆ. ಇಲ್ಲಿ ರಿಯಲ್ ಎಸ್ಟೇಟ್ ಕಿರಿಕಿರಿಗಳು ತುಂಬ ನಡೀತಾ ಇರುತ್ತೆ. ಅದು ಕೆಲವೊಬ್ರು ಇವ್ರಿಗೇನೋ ಪ್ರಯೋಗ ಮಾಡಿಸಿರ್ಬೋದು, ಇಲ್ಲ ಕೋರ್ಟ್ ಕೇಸಲ್ಲಿರ್ಬೋದು, ಇಲ್ಲ ಅಂತಂದರೆ ನ್ಯಾಯಯುತವಾಗಿ ಹೇಳ್ತಾ ಇರೋದು, ನ್ಯಾಯಯುತವಾಗಿ ಅವ್ರಿಗೆ ಒಂದು ಜಾಗ ಸೇರಬೇಕಾಗತ್ತೆ. ಬಟ್ ವೈರಿಗಳಿಂದ ದಾಯಾದಿಗಳಿಂದ ತೊಂದರೆ ಆಗ್ತಾನೆ ಇರುತ್ತೆ. ಅಂಥವ್ರಿಗೆ ಯಾವೊಂದು ಪ್ರಯೋಗ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗ್ಬೋದು, ಹೇಗೆ ಪರಿಹಾರ ಸಿಗ್ಬೋದು ಅಂತ?
First of all court case, ಈ ವಿಚಾರ ವ್ಯವಸ್ಥೆ ಇದೆಲ್ಲವೂ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ, ಟಾಪಿಕ್ಕು. ಅವರಿಗೆ ಫಸ್ಟ್ ಜಾಗದ ವಿಚಾರವಾಗಿ ಸಮಸ್ಯೆ ಬಂದಾಗ, ಈ ಹಣಕಾಸು ಜಾಗದ ವಿಚಾರವಾಗಿ ಸಮಸ್ಯೆ ಬಂದಾಗ ಅದರಲ್ಲಿ ಮಾತೃ ಮೂಲಧನ, ಪಿತೃ ಮೂಲಧನ, ಕರ್ಮ ಮೂಲಧನ, ಧರ್ಮ ಮೂಲಧನ, ಪತಿ ಮೂಲಧನ, ರಾಜ್ಯ ಮೂಲಧನ ಅಂತ ಬರುತ್ತೆ. ಇದೆಲ್ಲನೂ ಕೂಡ ಶಾಸ್ತ್ರದಲ್ಲಿರುವಂಥ ಉಲ್ಲೇಖ. ಮೊದಲು ಪರ್ಟಿಕ್ಯುಲರಾಗಿ ಅನಲೈಸ್ ಮಾಡಬೇಕು, ಯಾರಿಂದ ಯಾರಿಗೆ ಬರಬೇಕು, ಇವರು ಧರ್ಮವಾಗಿ ಬರಬೇಕಾಗಿದೆ, ಅವರಿಗೆ ಬರೋ ಥರ ಮಾಡುವ.
ಅಧರ್ಮವಾಗಿ ಮಾಡಬಾರ್ದು.
ಅಧರ್ಮವಾಗಿ ಏನಾದರೂ ಇವರ ವಿಚಾರ ಸ್ವಾರ್ಥ ಇದೆಯಾ, ಅಥವಾ ಇವರು ಮೋಸದಿಂದ ಏನಾದರೂ ಮಾಡ್ತಾ ಇದ್ದಾರಾ, ಕೆಟ್ಟ ಕಾರ್ಯಗಳಿಗೆ ಏನಾದರೂ ಮಾಡ್ತಾ ಇದ್ದಾರಾ, ಈ ವ್ಯಕ್ತಿಗೆ ಏನಾದರೂ ಮೋಸ ಆಗ್ತಾ ಇದೆಯಾ, ಅನ್ಯಾಯ ಆಗ್ತಾ ಇದೆಯಾ, ಅದು ನೋಡಬೇಕಾಗತ್ತೆ.
ಅದನ್ನು ನೋಡಬೇಕು, ಓಕೆ.
ಇವರೆಲ್ಲೋ ಕುಂತು ಅಲ್ಲಿ ಸೆಟಲ್ ಆಗಿದ್ದಾರೆ, ಕಿರಿಕಿರಿ ಅನುಭವಿಸ್ತಾ ಇದ್ದಾರೆ, ಬರೋದಕ್ಕೂ ಹೋಗೋದಕ್ಕೂ ಬಹಳ ಸಮಸ್ಯೆ ಆಗ್ತಾ ಇದೆ, ಆಯಿತಾ, ಏನು ಮಾಡಬೇಕು ಬಿಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಏನೋ ಬಿದ್ದಿದ್ರೆ ಬಿದ್ದಿರಲಿ ಅನ್ನುವಂಥ ಕೇರ್ಲೆಸ್ಸಲ್ಲಿ ಇದು ಮಾಡಿರ್ತಾರೆ, ಅದನ್ನೇನು ಮಾಡಬೇಕು ಮುಂದೆ ನೋಡುವ ಅಂತ ಲೆಕ್ಕಾಚಾರದಲ್ಲೂ ಕುಂತಿರ್ತಾರೆ. ಅಂಥವ್ರಿಗೂ ಕೂಡ ಕೆಲವೊಂದು ವಿಚಾರ ವಿಧಿವಿಧಾನಗಳ ಮೂಲಕ, ಕೆಲವೊಂದು ಪೂಜಾ ಪುನಸ್ಕಾರಗಳ ಮೂಲಕ ಇದನ್ನು ಮಾಡುವುದು. ನೋಡಿ, ಭಾಳ ಚೆನ್ನಾಗಿರುವಂಥ ಜಾಗ. ಈಗ ಎಕ್ಸಾಂಪಲ್ ಇಲ್ಲೇ ನಾವು ನೋಡಿರುವಂಥ ಪ್ರಕಾರದಲ್ಲಿ ಬೆಂಗಳೂರಲ್ಲೇ ಇರುವಂಥದ್ದು, ಒಳ್ಳೆ ಜಾಗದಲ್ಲಿ, ಅಂದರೆ ಒಳ್ಳೆ ಇರುವಂಥ ಏರಿಯಾದಲ್ಲಿ ಒಂದು ಒಳ್ಳೆ ಮನೆ, ಪಾಪ ಎಲ್ಲ ಸೆಟಲ್ ಆಗಿದ್ದರು. ಅವ್ರಿಗೇನೋ ಸಡನ್ನಾಗಿ ಏನೋ ಕೆಲಸ ಆಯಿತು, ಫಾರಿನಲ್ಲಿ ಸೆಟಲ್ ಆದರು, ಅಬ್ರಾಡಲ್ಲಿ ಏನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡ್ತಾಯಿದ್ರು. ಅಂದರೆ ಇಲ್ಲಿ ಬರೋಕ್ಕಾಗಲಿಲ್ಲ, ಅವ್ರ ಅಣ್ಣ ತಮ್ಮಂದಿರು ಯಾರೋ ಕೇಸ್ ಹಾಕಿದ್ರು. ಆದರೆ ಅಷ್ಟು ಚೆನ್ನಾಗಿದ್ದಂಥ ಲಕ್ಷಣವಾಗಿದ್ದಂಥ ಮನೆ ಏಕಾಏಕಿ ಏಕಾಏಕಿ ನೋಡ್ತಾ ಇದ್ದಂಗೆ ಪೂರ್ಣವಾಗಿ ಭೂತ ಬಂಗಲೆ ಆಗೋಯ್ತದು, ಪಾಳು ಬಿದ್ದು ಹೋಗಿದೆ.
ಪಾಳು ಬಿದ್ದಿರೋ ಥರ.
ಅಲ್ಲಿ ಹೋಗೋದಕ್ಕೂ ಭಯ ಆಗುತ್ತೆ, ನೋಡೋದಕ್ಕೂ ಭಯ ಆಗುತ್ತೆ, ಅಂತಹ ಜಾಗ ಅದು. ಏನಾಗಿದೆ ಅಂತ ನೋಡಿದಾಗ ನೋಡಿರೋ ಆಗಿರುವಂಥ ಚೌಡಿ ಪ್ರಯೋಗ. ಜಾಗದ ಮೇಲೆ ಏನಾದರೂ ಚೌಡಿ ಪ್ರಯೋಗ ಹಾಕಿ ಮಾಡಿಸಿದ್ರೆ ಆ ಜಾಗ ಸರ್ವನಾಶ ಆಗಿ ಹೋಗುತ್ತೆ.
ಓಕೆ.
ಇಂತಹ ಪ್ರಯೋಗಾದಿಗಳೆಲ್ಲ ಇದೆ.
ಹ್ಮ್.
ಅಂಥದಕ್ಕೆಲ್ಲ ವಿಧಿವಿಧಾನಗಳ ಮೂಲಕ ಪೂಜೆಗಳನ್ನು ಮಾಡಿ, ಆಯಿತಾ, ಅದಕ್ಕೆ ಪಟುತ್ವಗಳು ಅಂತ ಬರುತ್ತೆ, ಆಯಿತಾ, ಅದಕ್ಕೆಲ್ಲ ಕಟ್ಟುಗಳು ಹಾಕಬೇಕು, ಆಯಿತಾ, ದಿಗ್ಬಂಧನ ಕವಚಗಳನ್ನು ಮಾಡಿ ಹಾಕಬೇಕು.
ಹ್ಮ್. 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 ಹ್ಮ್.
ಅದೆಲ್ಲ ಮಾಡಿದಾಗ ಮಾತ್ರ ಸಂಪೂರ್ಣವಾಗಿ ಕ್ಲಿಯರ್ ಆಗುವಂಥದ್ದು ಇದಕ್ಕೆಲ್ಲ.
ಓಕೆ. ಈಗ ಈ ಕ್ಷೇತ್ರವಶ ಅಂತ ಬರುತ್ತಲ್ಲ ಗುರುಗಳೇ, ಅದೇನಾದರೂ ಹೆಲ್ಪ್ ಆಗತ್ತಾ? ಅಥವಾ ಅದು ಬರೀ ರಾಜಕಾರಣಿಗಳಿಗ ಅಥವಾ ಇವ್ರಿಗೂ?
ಎಲ್ಲ ಕ್ಷೇತ್ರವಶ ಅನ್ನುವಂಥದ್ದು ಎಲ್ಲರಿಗೂ ಸಂಬಂಧಪಟ್ಟಿದ್ದಂಥದ್ದೇ.
ಹ್ಮ್.
ಅವರ ವೃತ್ತಿ ಮೇಲೆ ಹೋಗುತ್ತೆ, ಆ ವೃತ್ತಿ ಧರ್ಮದ ಮೇಲೆ ಹೋಗುತ್ತೆ.
ಅವ್ರ ವೃತ್ತಿದದು.
ಈಗ ಕ್ಷೇತ್ರ ಅಂತ ಹೇಳಿದ್ರೆ ಒಂದು ಜಾಗ, ಈಗ ಒಂದು ಜಾಗ ಅಂತ ಹೇಳಿದ್ರೆ ಒಂದು ಜಿಲ್ಲೆ ಅಥವಾ ಒಂದು ಮನೆ.
ಹ್ಮ್. ಹ್ಮ್. ಹ್ಮ್.
ಕ್ಷೇತ್ರ ಅಂದ್ರೂ ಮನೆಯೇ ಬರುತ್ತೆ, ಕ್ಷೇತ್ರ ಅಂದ್ರೂ ದೇವಸ್ಥಾನ ಬರುತ್ತೆ, ಆಯಿತಾ.
ಹ್ಮ್. ಹ್ಮ್.
ಏನೇ ಆಗಿರ್ಬೋದು ಕ್ಷೇತ್ರ, ಆ ಕ್ಷೇತ್ರನ ವಶ ಮಾಡಬೇಕು ಅಂತ ಹೇಳಿದರೆ ಫಸ್ಟು ಮಾಡುವಂಥ ವ್ಯಕ್ತಿಗೆ ಆ ಯೋಗ್ಯತೆ ಇರಬೇಕು, ಯೋಗ ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಯೋಗ ಯೋಗ್ಯತೆ ಎರಡೂ ಇದ್ದಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ.
ಓಕೆ.
ಇವೆರಡೂ ಇಲ್ಲ ಅಂತ ಹೇಳಿದ್ರೆ ಏನು ಯೂಸ್ ಇಲ್ಲ.
ಯೂಸ್ ಇಲ್ಲ. ಹ್ಮ್.
ಫಸ್ಟ್ ಆಫ್ ಆಲು ಕ್ಷೇತ್ರ ವಶ ಮಾಡಬೇಕು ಅಂತ ಹೇಳಿದ್ರೆ ಆ ಕ್ಷೇತ್ರಕ್ಕಿರುವಂಥ ಒಂದು ಶಕ್ತಿ ಮತ್ತು ಆ ಜಾಗದಲ್ಲಿರುವಂಥ ಒಂದು ಪರಿಪೂರ್ಣವಾಗಿರುವಂತಹ ಒಂದು ಏನೇನು ಬರುತ್ತೆ, ಪಂಚಭೂತಗಳಿಂದ ಇರ್ಬೋದು, ಪ್ರತಿಯೊಂದು ಕೂಡ ದೇವಸ್ಥಾನ ಮತ್ತು ಅಲ್ಲಿರುವಂಥ ಗ್ರಾಮ ದೇವತೆ ಎಲ್ಲ ಇನ್ಕ್ಲೂಡ್ ಆಗ್ತದೆ.
ಗುರುಗಳೀಗ ಅಬ್ರಾಡಲ್ಲಿ ಇದ್ದು ಇಲ್ಲಿ ಕೇಸ್ ವರ್ಷಾನುಗಟ್ಲೆ ನಡೀತಾನೆ ಇರುತ್ತೆ ಈ ಒಂದು ರಿಯಲ್ ಎಸ್ಟೇಟ್ ಕೇಸ್ಗಳು. ಅದನ್ನ ಹೇಗೆ ಬಗೆಹರಿಸ್ಬೋದು? ಇಲ್ಲ ಬೇಗ ಆಗೋ ಥರನೋ, ಇಲ್ಲ ಅಂತಂದ್ರೆ ಇವರಂತೆ ಕೇಸ್ ಆಗ್ಬಿಡುತ್ತೆ, ಹೇಗೆ ಮಾಡೋದು?
ಇದಕ್ಕೇನೆ ಶಾಸ್ತ್ರದ ಕೆಲವೊಂದು ಉಲ್ಲೇಖ ಇದೆ, ಆಯಿತಾ.
ಹ್ಮ್.
ಈಗ ಕೇಸ್ಗಳು ಬೇಗ ನಡೀಲಿ, ಕೋರ್ಟ್ ಕೇಸ್ ಬೇಗ ಕ್ಲಿಯರ್ ಆಗಲಿ, ಎಲ್ಲ ಕಿರಿಕಿರಿಗಳೆಲ್ಲ ಮುಗಿದು ಬಿಡಲಿ, ಸಮಸ್ಯೆ ಅಲ್ಲಿಂದ ಈಚೆಗಡೆ ಬಂದರೆ ಸಾಕಪ್ಪ ಅನಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೂ ತಂತ್ರಶಾಸ್ತ್ರದಲ್ಲಿ ಕೆಲವೊಂದು ಉಚ್ಚಾಟನ ಪ್ರಯೋಗ ಅಂತ ಬರುತ್ತೆ.
ಹ್ಮ್.
ಉಚ್ಚಾಟನ ಪ್ರಯೋಗ ಅಂತ ಬರುತ್ತೆ ನೋಡಿ. ಎಕ್ಸಾಂಪಲ್ ಒಂದು ವಿಚಾರ ಹೇಳ್ತೀನಿ ಕೇಳಿ.
ಹ್ಮ್.
ಇದೇ ಬ್ರಿಟಿಷ್ ಕಾಲದಲ್ಲಿದ್ದಂಥ ವ್ಯಕ್ತಿ, ನಾನು ಓದಿದ್ದ ನೆನಪು ತಿಳ್ಕೊಂಡಿದ್ದೀನಿ. ಅದು ಇದು ನಡೆದಿರುವಂಥ ಸತ್ಯ ಘಟನೆ, ಇದು ಯಾವುದೋ ಕಾಲ್ಪನಿಕ ಘಟನೆಗಳಲ್ಲ ಇದು.
ಹ್ಮ್. ಹ್ಮ್. ಹ್ಮ್.
ನೋಡಿ, ಆ ವ್ಯಕ್ತಿ ಜಡ್ಜ್ ಆಗಿದ್ದ.
ಹ್ಮ್.
ಜಡ್ಜ್ ಆಗಿರುವಂಥ ವ್ಯಕ್ತಿ ಯಾವುದೋ ಒಂದು ಕೇಸಿಗೆ ಸಂಬಂಧಪಟ್ಟಂತಹ ವಾದ ವಿವಾದಗಳು ನಡೀತಾ ಇತ್ತು. ಆ್ಯಕ್ಚುಲಿ ಅವ್ರ ಬಗ್ಗೆ ಅದಕ್ಕೆ ಅವ್ರಿಗೆ ಯಾವುದೂ ಕೂಡ ಪರಿಜ್ಞಾನನೇ ಇಲ್ಲ, ಏನಾಗ್ತಾಯಿದೆ ಏನಿಲ್ಲ ಅನ್ನೋವಂಥದ್ದಕ್ಕೆ. ಈಚೆಗಡೆ ಒಬ್ಬ ಮಾಂತ್ರಿಕ ಕುಂತಿದ್ದ.
ಹ್ಮ್.
ಆ ಮಾಂತ್ರಿಕ ಕುಂತು ಕೆಲವೊಂದು ಮಂತ್ರ ಉಚ್ಚಾರಣೆಗಳನ್ನು ಮಾಡ್ತಾಯಿದ್ದ.
ಹ್ಮ್.
ಆ ಮಂತ್ರ ಉಚ್ಚಾರಣೆ ಮಾಡುವಂಥ ಸಮಯದಲ್ಲಿ ಆ ಜಡ್ಜ್ ಅನ್ನುವಂಥ ವ್ಯಕ್ತಿ ಇದ್ನಲ್ಲ, ಆ ವ್ಯಕ್ತಿನೇ ಅವನ ವಶದಲ್ಲಿ ಹೋಗಿ ಆಯಿತಾ ಕೇಸೇ ಡಿಕ್ಲೇರ್ ಮಾಡಿಬಿಟ್ಟಿದ್ದ.
ಹ್ಮ್. ಹ್ಮ್.
ಏನಾಗಿದೆ ಅನ್ನುವಂಥ ಲೆಕ್ಕಾಚಾರ ಪರಿಪೂರ್ಣವಾಗಿ ನೋಡಿದಾಗ ಆ ಜಡ್ಜ್ ಅವರೇ ಕುಂತು ಈಚೆ ಬಂದು ನೋಡ್ತಾರೆ, ಏನಾಗಿದೆ ಏನಿಲ್ಲ, ಏನು ಆಗ್ತಾ ಇದೆ ಅನ್ನುವಂಥವ್ರಿಗೆ ಭಾವನೆ ಗೊತ್ತಾಗುತ್ತೆ.
ಹ್ಮ್.
ನಾನು ಮಾಡ್ತಿರೋ ತಪ್ಪು ಅನ್ನುವಂಥದ್ದು ಗೊತ್ತಾಗುತ್ತೆ ಅವ್ರಿಗೆ. ಅವ್ರ ಹೆಸರು ಬಂದು ಸರ್ ಜಾನ್ ವುಡ್ರೂಫ್ ಅಂಥೇಳಿ.
ಓಕೆ.
ನೀವು ಬೇಕಾದ್ರೆ ಗೂಗಲಲ್ಲಿ ಹಾಕಿ.
ಹ್ಮ್.
ಕಲ್ಕತ್ತಾ ಹೈಕೋರ್ಟಲ್ಲಿ ಇದ್ರು ಅವರು.
ಹ್ಮ್.
ಕಲ್ಕತ್ತಾ ಹೈಕೋರ್ಟಲ್ಲಿ ಸರ್ ಜಾನ್ ವುಡ್ರೂಫ್ ಅಂಥೇಳಿ ಅವ್ರಿಗೆ ಡೌಟ್ ಬರುತ್ತೆ. ಅವ್ರು ಬಂದು ಈಚೆ ಕಡೆ ನೋಡ್ತಾರೆ, ಆ ಮಂತ್ರವಾದಿಯನ್ನು ನೋಡ್ತಾರೆ ಪೂರ್ಣವಾಗಿ.
ಹ್ಮ್.
ಅವ್ರು ನೋಡ್ತಾರೆ ಇದೆಲ್ಲ ನಡೆಯುತ್ತಾ, ಅವರು ಮಂತ್ರ ಉಚ್ಚಾರಣೆಗಳು ಮಾಡ್ತಾ ಇರ್ತಾರೆ. ಆಗ ಅವ್ರಿಗೆ ಆಸಕ್ತಿ ಬರುತ್ತೆ.
ಅಲ್ಲ, ಈ ವ್ಯಕ್ತಿ ಈಚೆಗಡೆ ಕುಂತು ನಮ್ಮನ್ನು ಕಂಟ್ರೋಲ್ ನಿಗ್ರಹ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ವಿಚಾರ ಇದೆ, ಏನೋ ವಿಶೇಷತೆ ಇದೆ ಅಂತೇಳಿ ಆ ವ್ಯಕ್ತಿ ಗೊತ್ತಾಗುತ್ತೆ. ಯಾರಿಗೆ? ಜಡ್ಜ್ಗೆ. ಆಗ ಆ ವ್ಯಕ್ತಿ ಕುಂತು ಮಂತ್ರದೀಕ್ಷೆ ತಗೊಂತಾರೆ ಫಸ್ಟ್.
ಅವರು ಬ್ರಿಟಿಷ್ ಜಡ್ಜು ತಂತ್ರ ದೀಕ್ಷೆ ತಗೊಂತಾರ.
ಹೌದು, ಬ್ರಿಟಿಷ್ ಅವರೇ ಆಸಕ್ತಿ ಬಂದು ತಂತ್ರದಲ್ಲಿ ನಾನು ಏನಾದರೂ ಕಲಿಬೇಕು, ಇದು ಸತ್ಯನ ಅಸತ್ಯನ ಅನ್ನುವಂಥ ತಿಳ್ಕೊಳ್ಳೋದಕ್ಕೇನೆ ಅವರೇ ಕುಂತು ಮಂತ್ರದೀಕ್ಷೆ ತಗೊಂತಾರೆ.
ಅವರು
ತಂತ್ರದೀಕ್ಷೆ ಪೂರ್ಣವಾಗಿ ತಂತ್ರದೀಕ್ಷೆ ತಗೊಂಡು ಇವತ್ತು ಅವರು 3 ಪುಸ್ತಕ ಬರೆದಿದ್ದಾರೆ ತಂತ್ರದ ಮೇಲೆ 3 ಪುಸ್ತಕ ಬರೆದಿದ್ದಾರೆ.
ತಂತ್ರದ ಮೇಲೆ. ಅಂದ್ರೆ ಬ್ರಿಟಿಷ್ ಜಡ್ಜು ಬ್ರಿಟಿಷ್ ಅಧಿಕಾರದಲ್ಲಿದ್ದಾಗ ತಂತ್ರ ದೀಕ್ಷೆ ತಗೊಂಡು ತಂತ್ರದ ಬಗ್ಗೆ ಬುಕ್ ಬರೆದ್ರ
ಬೇಕಾದ್ರೆ ಬ್ರಿಟಿಷ್ ಜಡ್ಜೆ ಆ ವ್ಯಕ್ತಿಯ ಒಂದು ವಿಚಾರ ನೋಡಿ ಅದಕ್ಕೆ ಆಸಕ್ತಿ ಬಂದು ಆ ಮಂತ್ರ ದೀಕ್ಷೆ ಮತ್ತು ತಂತ್ರ ದೀಕ್ಷೆ ತಗೊಂಡು ಇವತ್ತು ಕೂಡ 3 ಪುಸ್ತಕ ಬರೆದಿದ್ದಾರೆ.
ಓ, ಯಾವುದು ಗುರುಗಳೇ ಅದು?
ಅದು ಮಹಾನಿರ್ವಾಣ ತಂತ್ರಂ ಅಂತ ಒಂದು, the serpent power ಅಂತ ಒಂದಿದೆ. ನೋಡಿ, ನಿಮ್ಗೆ ಯಾರಿಗಾದರೂ ಈ ತಂತ್ರಶಾಸ್ತ್ರದ ಬಗ್ಗೆ ಆಸಕ್ತಿ ಇದ್ದವರು the introduction to ತಂತ್ರಶಾಸ್ತ್ರ ಅಂತ ಒಂದು, ಮತ್ತು ಮಹಾನಿರ್ವಾಣ ತಂತ್ರಂ ಅಂತ ಒಂದು, the serpent power ಅಂತ ಹೇಳಿ.
ಓಕೆ, ಸೊ ಬ್ರಿಟಿಷ್ ಅಧಿಕಾರಿ ಬರೆದಿರೋದು.
ಇವರು ಈ 3 ಪುಸ್ತಕವನ್ನು ಬರೆದಿರುವಂಥದ್ದು. ಇದು ನಡೆದಿರುವಂಥ ಸತ್ಯ ಘಟನೆ. ಬೇಕಾದ್ರೆ ತಾವು ಪುಸ್ತಕ ತಗೊಂಡು ಕೂಡ ಓದಬಹುದು.
ಓಕೆ, ಸೊ ಹಾಗಿದ್ದರೆ ಈ ಒಂದು ರಿಯಲ್ ಎಸ್ಟೇಟ್ ಸಮಸ್ಯೆಗಳಿಗೆ ತಂತ್ರ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
100% ಮಾಡುತ್ತೆ.
ಓಕೆ ಗುರುಗಳೇ, ಸೊ ಹಾಗಿದ್ರೆ ಯಾರ್ಯಾರು ವಿಡಿಯೋ
ಈಗ ಇದೇ ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ಮುಂಚೆ ರಾಜ ಮಹಾರಾಜರೆಲ್ಲ ಇದ್ರು, ಆಯಿತಾ, ಅವ್ರಿಗೆ ಕ್ಷೇತ್ರ ವಶ ಮಾಡ್ಕೊಬೇಕಾಗಿತ್ತು. ಆಗೇನು ಮಾಡ್ತಿದ್ರು ಅವರು? ಪ್ರತ್ಯಂಗಿರಾ ದೇವಿನ ಆರಾಧನೆ ಮಾಡ್ತಿದ್ರು, ಆಯಿತಾ, ಮತ್ತು ದೇವಿಯನ್ನು ಆವಾಹನೆ ಮಾಡ್ತಾಯಿದ್ರು. ಅವರಿಗೆ ಅಂಥೇಳಿ ರಾಜ ಜ್ಯೋತಿಷರು ಇರ್ತಿದ್ರು. ನೋಡಿ, ದಶಮಹಾವಿದ್ಯೆಯಲ್ಲಿ ಬರುವಂಥ ಈ ಬಗಲಾಮುಖಿ ಆಗಿರ್ಬೋದು, ರಾಜರಾಜೇಶ್ವರಿ ಆಗಿರ್ಬೋದು, ಭುವನೇಶ್ವರಿ ಆಗಿರ್ಬೋದು, ಇದೆಲ್ಲನೂ ಕೂಡ ಈ ಭೂವಶ ಅಂದರೆ ಈ ಜಾಗಕ್ಕೆ ಸಂಬಂಧಪಟ್ಟಂತಹ ಕಲಹ, ಈ ಕೋರ್ಟಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರಗಳು ಅತಿ ಶೀಘ್ರದಲ್ಲಿ ಅನುಗ್ರಹ ಮಾಡುವಂಥ ದೈವ. ಯಾವುದೋ ದೇಶದಲ್ಲಿರ್ತೀರ, ಯಾವುದೋ ಒಂದು ಕೆಲಸದಲ್ಲಿರ್ತೀರ, ಈ ವಿಚಾರದಲ್ಲಿ ಬಹಳ ಕಿರಿಕಿರಿ ಉಂಟಾಗಿರುತ್ತೆ ತಮಗೆ, ನೆಮ್ಮದಿ ಅನ್ನುವಂಥದ್ದು ಇರೋದಿಲ್ಲ. ಇಂತಹ ಸಮಸ್ಯೆ ಏನಾದರೂ ತಮಗೆ ವಿಚಾರ ಇದ್ದಿದ್ದರೆ, ಇಂತಹ ಸಮಸ್ಯೆ ಬರೇ ನಿಮಗಿದೇ ಕಿರಿಕಿರಿ ಆಗ್ತಾಯಿದ್ದರೆ ಖಂಡಿತವಾಗಲೂ ಇದಕ್ಕೆ ವಿಧಿವಿಧಾನಗಳ ಮೂಲಕ ಪರಿಹಾರ ಅನ್ನುವಂಥದ್ದು ಮಾಡಬಹುದು.
ಗುರುಗಳೇ, ಈಗ ಯಾರಾದರೂ ನಿಮಗೆ ಸಮಸ್ಯೆ ಎದುರಿಸ್ತಿದ್ದರೆ ನಿಮ್ಮನ್ನು ಹೇಗೆ ಸಂಪರ್ಕಿಸ್ಬೋದು, ಪ್ರೋಸೆಸ್ ಏನು ಅಂತ?
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಅವರು, ಅವ್ರ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಮಾಡಲಿ, ಆಯಿತು. ಅವ್ರ ಬಗ್ಗೆ ನಾವು ಮೊದಲು ಪ್ರಶ್ನೆ ಹಾಕಿ ನೋಡ್ತೇವೆ. ಆದರೆ ಪ್ರಶ್ನೆನ ಅವ್ರು ಕೂರುವಂಥದ್ದು ಇಲ್ಲ, ಹಾಗೆ ಪ್ರಶ್ನೆ ಹಾಕಿ ನೋಡ್ಬೋದು. ಆರೂಢ ಪ್ರಶ್ನೆ ಅಂತ ಬರ್ತದೆ, ಅಷ್ಟಮಂಗಳ ಬರ್ತದೆ. ಕೆಲವೊಂದು ವಿಧಿವಿಧಾನಗಳ ಮೂಲಕ ಪ್ರಶ್ನೆಗಳನ್ನು ಹಾಕಿ ಅವ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಮೊದಲು ನೋಡಿ ಅದಕ್ಕೆ ಏನು ಬೇಕೋ ಪದ್ಧತಿಯ ಮೂಲಕ, ಪೂಜಾ ಪದ್ಧತಿಗಳ ಮೂಲಕ, ಪೌರೋಹಿತ್ಯದ ಮೂಲಕ ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು.
ನಿರ್ವಹಣೆ ಮಾಡ್ಬೋದು. ಓಕೆ, ಓಕೆ ಗುರುಗಳೇ, ಇವತ್ತು ಈ ಒಂದು ಭೂ ವಿಚಾರದ ಬಗ್ಗೆ ಎಸ್ಪೆಷಲಿ ಯಾರ್ಯಾರು ಅಬ್ರಾಡಲ್ಲಿ ಇದ್ಕೊಂಡು ಇಲ್ಲಿ ಸಮಸ್ಯೆನ ಎದುರಿಸ್ತಾ ಇದ್ದಾರೋ ಅವ್ರ ವಿಚಾರವಾಗಿ ತುಂಬ ಚೆನ್ನಾಗಿ ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ರಿ.
ಖಂಡಿತ ಮಾಡ್ಬೋದು.
ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.